ನಮಸ್ಕಾರ ಎಲ್ರಿಗೂ. ನೋಡಿ ಫ್ರೆಂಡ್ಸ್, ಇವತ್ತಿಂದು ಮಷಿನ್ ವರ್ಕ್ ಯಾರ್ಯಾರು ಕಲಿತಾ ಇದ್ದೀರೋ ಅವರಿಗೆಲ್ಲ ತುಂಬಾ ಇಂಟ್ರೆಸ್ಟಿಂಗ್ ಆಗಿರೋ ವಿಡಿಯೋ. ಯಾಕೆಂದರೆ ನಾ ನೀವೇ ನೋಡಿರ್ಬೋದು, ನಾನು ಕೂಡ ನಿಮ್ಮ ಜೊತೆಗೆ ರೀಸೆಂಟ್ಲಿ ಮಷಿನ್ ತೊಗೊಂಡು ಕಲಿತಾ ಇರೋದು. ಈಗ ಆಲ್ಮೋಸ್ಟ್ ಕಲ್ತಿದ್ದೀನಿ, ಇನ್ನೂ ಸ್ವಲ್ಪ ಬಾಕಿ ಇದೆ. ಆದ್ರೂ ನಾನು ಇಷ್ಟು ಈ ಮಟ್ಟಿಗೆ ಹಾಕಬೇಕಾದ್ರೆ ಎಷ್ಟು ದಿನ ಟೈಮ್ ತೊಗೊಂಡೆ, ಹಾಗೆಯೇ ಡೈಲಿ ನಾನು ಎಷ್ಟು ಅವರ್ ಪ್ರಾಕ್ಟೀಸ್ ಮಾಡ್ತಾಯಿದ್ದೆ, ಯಾವ ಮೆಥಡಲ್ಲಿ ಕಲ್ತಿರೋದ್ರಿಂದ ನನಗೆ ಜಲ್ದಿ ಕಲಿಯೋದಕ್ಕೆ ಸಾಧ್ಯ ಆಯಿತು. ತುಂಬಾ ಇಂಟ್ರೆಸ್ಟಿಂಗಾಗಿ ಬಿಗಿನರ್ಸ್ ಯಾರ್ಯಾರು ಕಲಿತಾ ಇದ್ದೀರೋ ಅಥವಾ ಅರ್ಧ ದಾರಿಗೆ ಕಲ್ತಿದ್ದೀರೋ ಅವರಿಗೆಲ್ಲ ಈ ವಿಡಿಯೋ ತುಂಬಾ ಯೂಸ್ಫುಲ್ ಆಗುತ್ತೆ. ಆದಷ್ಟು ಪ್ಲೀಸ್ ನಮ್ಮ ಸ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆಯೇ ಈ ವಿಡಿಯೋ ನಿಮಗೆ ಹೆಲ್ಪ್ ಆಯಿತು ಅಂತ ಅನಿಸಿದ್ರೆ ಖಂಡಿತ ಲೈಕ್ ಮಾಡಿ, ಹೊಸಬರಿಗೆ ಈ ವಿಡಿಯೋನ ಶೇರ್ ಮಾಡಿ ಫ್ರೆಂಡ್ಸ್. ನೋಡಿ, ನಾನು ಯಾವುದೇ ನಾವು ಕಲಿಬೇಕಾದ್ರೂ ಅದರಲ್ಲಿ ಮೇಯ್ನ್ ಇಂಟ್ರೆಸ್ಟ್ ಇರಬೇಕು. ಇಂಟ್ರೆಸ್ಟ್ ಇತ್ತು ಅಂದರೆ ಖಂಡಿತ ಸಾಧ್ಯ ಆಗುತ್ತೆ, ಸಾಧ್ಯವಾಗದೇ ಇರೋದು ಯಾವುದೂ ಇಲ್ಲ. ಯಾಕೆ ಅಂದರೆ ನಾನು ಕೂಡ ಅಷ್ಟೇ ರೀಸೆಂಟ್ಲಿ ಮಷಿನ್ ತೊಗೊಂಡೇ ನಾನು ಏನೇನು ಕಲಿತಾ ಇದ್ದೀನಿ ಡೈಲಿ ನಿಮಗೆ ವಿಡಿಯೋ ಅಪ್ಲೋಡ್ ಮಾಡ್ತಾನೇ ಇದ್ದೆ ನಾನು. ನೀವು ನೋಡಿರ್ಬೋದು. ಯಾರೆಲ್ಲ ಆ ಹಳೆ ವಿಡಿಯೋಗಳನ್ನ ನೋಡಿಲ್ಲ ಅವರೆಲ್ಲರೂ ನೋಡಿದ್ರೆ ನಿಮಗೆ ಈ ರೀತಿ ಕಲಿಯೋಕ್ಕೆ ಸಾಧ್ಯ ಆಗುತ್ತೆ. ಅದರಲ್ಲಿ ನೋಟ್ಸ್ ಪ್ರಕಾರ ತುಂಬಾ ಟಿಪ್ಸ್ಗಳಿವೆ. ಆದಷ್ಟು ಎಲ್ಲ ವಿಡಿಯೋಗಳನ್ನ ನೀವು ನಮ್ಮ ಚಾನಲಲ್ಲಿ ಸರ್ಚ್ ಮಾಡ್ಬೋದು. ನಿಮಗೆ ಬಿಗಿನರ್ಸ್ ಹೊಸದಾಗಿ ಮಷಿನ್ ತೊಗೊಂಡಿರೋದ್ರಿಂದ ಹಿಡಿದು ಈ ಮಟ್ಟಕ್ಕೆ ಬರೋವರೆಗೂ ನಿಮಗೆ ಕಲಿಯೋದಕ್ಕೆ ಸಾಧ್ಯ ಆಗುತ್ತೆ. ಆದಷ್ಟು ಇಂಟ್ರೆಸ್ಟ್ ಇರಬೇಕು. ಒಂದು ನಾ ಇದನ್ನು ಕಲಿತೇ ಕಲಿತೀನಿ ಅನ್ನೋದು ಇಂಟ್ರೆಸ್ಟ್ ಇತ್ತು ಅಂದರೆ ಖಂಡಿತ ನಮ್ಮ ಕೈಲಿ ಸಾಧ್ಯವಾಗದೇ ಇರೋದು ಯಾವುದೂ ಇಲ್ಲ. ಖಂಡಿತ ಕಲಿಬೋದು ಫ್ರೆಂಡ್ಸ್, ಯಾವುದೇ ಕಷ್ಟದ್ದಂತ ಏನೂ ಇಲ್ಲ. ನಾನೇ ಹೇಳ್ತೀನಲ್ಲ, ಅಷ್ಟು ಟೈಮ್ ಇಲ್ಲ ಅಂದರೂ ಕೂಡ ನಾನು ಈ ಮಟ್ಟಕ್ಕೆ ಕಲಿತಾ ಇದ್ದೀನಿ, ಅಷ್ಟು ಕಲ್ತಿದ್ದೀನಿ. ಅದೇನು ತುಂಬ ಕಷ್ಟದ್ದಪ್ಪ ನಮಗೆ ಬರೋದೇ ಇಲ್ಲ ಅನ್ನೋದೇನಿಲ್ಲ. ಸ್ವಲ್ಪ ಅದ್ರ ಬಗ್ಗೆ ನಾವು ಟೈಮ್ ಕೊಟ್ಟು ನಾವು ಪ್ರಾಕ್ಟೀಸ್ ಮಾಡಿದಾಗ ಖಂಡಿತ ಸಾಧ್ಯ ಆಗುತ್ತೆ. ನಾನು ಡೈಲಿ ಎಷ್ಟು ಅವರ್ ಪ್ರಾಕ್ಟೀಸ್ ಮಾಡ್ತಾ ಇದ್ದೆ ಅಂತ ನೋಡಿದ್ರೆ, ಈಗ ನಾನು ಈ ರೀತಿಯಾಗಿ ಕರೆಕ್ಟಾಗಿ ಡೈಲಿ ನಾನು ಕೌಂಟ್ ಮಾಡಿದ್ರೆ ಒಂದು ತಿಂಗಳಾಗಿರ್ಬೋದು ಅಷ್ಟೇ. ಒಂದು ವಾರದಲ್ಲಿ ಒಂದು ದಿನ ಏನೋ ಅಷ್ಟೇ ನನಗೆ ಟೈಮ್ ಸಿಗ್ತಾ ಇದ್ದಿದ್ದು. ಏಕೆಂದರೆ ಹೊಲಿಯೋದೊಂದು ತುಂಬ ಇರ್ತಾಯಿತ್ತು, ಹಾಗೆಯೇ ಅದು ಕರೆಂಟ್ ಪ್ರಾಬ್ಲಮ್ ಇರೋದ್ರಿಂದ ನನಗೆ ವಾರಕ್ಕೊಂದಿನ ಮಷಿನ್ ಮೇಲೆ ಕೂಡ್ತಾ ಇದ್ನೇನೋ. ಸ್ಟಾರ್ಟಿಂಗ್ ಮಷಿನ್ ತೊಗೊಂಡಾಗ ನಾನು ಆದಷ್ಟು ಅದು ಏನು ನಮಗೆ ನೋಟ್ಸಲ್ಲಿ ಹೇಳ್ಕೊಡ್ತಾಯಿದ್ರು ಅದನ್ನು ನಾನು ಮೈಂಡಲ್ಲಿ ಫಿಕ್ಸ್ ಮಾಡಿಕೊಂಡೆ. ಆಗ ನನಗೆ ಇದು ಕಷ್ಟ ಅಂತ ಅನ್ನಿಸ್ಲಿಲ್ಲ. ನೀವು ಹಳೆ ವಿಡಿಯೋಗಳು ನೋಡ್ಬೋದು, ಆ ನೋಟ್ಸಲ್ಲಿ ನಾನು ಹೇಗೆ ಪ್ರತಿಯೊಂದನ್ನು ನಿಮಗೆ ನಾನು ಕಲ್ತಿರೋದನ್ನೇ ನಿಮಗೆ ಅದರಲ್ಲೇ ಶೇರ್ ಮಾಡಿರೋದು. ಅದನ್ನು ನೋಡಿ ನಿಮಗೆ ಖಂಡಿತ ಅರ್ಥ ಆಗುತ್ತೆ. ಅದನ್ನು ನಾನು ಹೇಳೋದನ್ನು ಒಂಚೂರು ನೀವು ನೀಟಾಗಿ ಅದನ್ನು ಅರ್ಥ ಮಾಡಿಕೊಂಡ್ರೆ ಸಾಕು, ನಿಮಗೇನು ಇದು ಕಲಿಯೋದು ಕಷ್ಟ ಅನಿಸೋದೇ ಇಲ್ಲ. ಒಂದು ಹೆಚ್ಚು ಕಡಿಮೆ ನಾನು ಕುತ್ಕೊಂಡು ಡೈಲಿ ಪ್ರಾಕ್ಟೀಸ್ ಮಾಡಿರೋ ಟೈಮ್ ನೋಡಿದ್ರೆ ಒಂದು ಒಂದು ತಿಂಗಳು ಇಪ್ಪತ್ತು ದಿವಸ ಆಗಿರ್ಬೋದು ಅಷ್ಟೇ ಫ್ರೆಂಡ್ಸ್. ಯಾಕೆ ಅಂದರೆ ವಾರದಲ್ಲಿ ಒಂದಿನ ಎರಡು ದಿನ ಅಷ್ಟೇ ನಾನು ಈ ಮಷಿನ್ನ ಯೂಸ್ ಮಾಡ್ತಾ ಇದ್ದಿದ್ದು. ಆನಂತರ ನಮ್ಮ ತಾಯಿ ತೀರ್ಕೊಂಡ್ರು, ಹುಷಾರಿಲ್ಲ ಅಂತ ಆ ಕಡೆ ಊರಿಗೆ ಹೋಗಿ ಅದು ಒಂದು ಒಂದು ತಿಂಗಳಷ್ಟು ಗ್ಯಾಪ್ ಆಗಿಬಿಡ್ತು ಅಲ್ಲೇ ನನಗೆ. ಅದು ಅದರಿಂದ ನನಗೆ ಸ್ವಲ್ಪ ಲೇಟ್ ಆಯಿತು. ಸಪೋಸ್ ನಂದು ಯಾವುದು ಮಷಿನ್ ಸ್ಟಿಚ್ ಮಾಡೋ ಬಟ್ಟೆಗಳು ಅದು ಇಲ್ಲ, ಬರೀ ನಾನು ವರ್ಕ್ ಅಷ್ಟೇ ಅಂತ ಅನ್ನೋ ಆಗಿದ್ದಿದ್ದಿದ್ರೆ ತುಂಬಾ ಇನ್ನೂ ಇದಕ್ಕಿಂತ ಸ್ಪೀಡಾಗೇ ನನಗೆ ಕಲಿಯೋಕ್ಕೆ ಸಾಧ್ಯ ಆಗ್ತಾಯಿತ್ತು. ಈ ಕಡೆ ಮನೆ ಕೆಲಸ ನೋಡ್ಕೋಬೇಕು, ನಂತರ ಇದು ಸ್ಟಿಚ್ ಮಾಡೋದು ನೋಡ್ಕೋಬೇಕು, ಸ್ಟೂಡೆಂಟ್ ನೋಡ್ಕೋಬೇಕು, ಅದರಲ್ಲಿ ಮತ್ತೆ ಅದನ್ನು ಪ್ರಾಕ್ಟೀಸ್ ಮಾಡಬೇಕು. ಟೈಮ್ ಇರೋದೇ ಕಡಿಮೆ, ಅದರಲ್ಲಿ ಬೇರೆ ಕರೆಂಟ್ ಪ್ರಾಬ್ಲಮ್. ಹಾಗಾಗಿ ನನಗೆ ಅಷ್ಟು ಸ್ವಲ್ಪ ಲೇಟ್ ಆಯಿತು. ಲೇಟ್ ಅನ್ನೋಕ್ಕೇನೋ ಒಂದು ತಿಂಗಳಾಯಿತು ಅಂತ ಅಂದ್ಕೊಳ್ಳಿ. ವಾರಕ್ಕೊಂದು ದಿನ ಹಂಗೆ ಜಾಸ್ತಿ ಪ್ರಾಕ್ಟೀಸ್ ಮಾಡೋಕ್ಕೆ ಟೈಮ್ ಸಿಗ್ತಾ ಇದ್ದಿದ್ದು ಕಡಿಮೆ ನನಗೆ. ನೀವು ಅಷ್ಟೇ ಇದನ್ನೇ ಅಂತ ಮಾಡ್ತಾ ಇರೋರು ಈಸಿಯಾಗಿ ಕಲಿಬೋದು, ಯಾವುದೇ ಕಷ್ಟದ್ದಲ್ಲ. ನಮಗೆ ಒಂದು ಮೈಂಡಿಗೆ ಹೋದರೆ ಸಾಕು, ಫ್ರೇಮ್ ಮೂಮೆಂಟು, ಬ್ರೇಕ್ ಬ್ಯಾಲೆನ್ಸು, ಹಾಗೆಯೇ ಲಿಫ್ಟರು, ಇದನ್ನೆಲ್ಲ ನಾವು ನೀಟಾಗಿ ಅರ್ಥ ಮಾಡ್ಕೊಂಡ್ವಿ ಅಂದರೆ ಇದು ಇದರಷ್ಟು ಈಸಿ ಯಾವುದೂ ಅಲ್ಲ ಕಲಿಯೋದು. ಅಷ್ಟು ಈಸಿ ಇದೆ, ಯಾವುದೇ ಕಷ್ಟದ್ದಲ್ಲ. ನಾನು ಸ್ಟಾರ್ಟಿಂಗಲ್ಲಿ ಯಾವ ಥರ ಎಲ್ಲ ನಾನು ನಿಮಗೆ ಹಾಕಿದ್ದೀನಿ ಅನ್ನೋದನ್ನೆಲ್ಲ ನಾನು ಒಂದೊಂದೇ ನಮ್ಮ ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ. ನೋಡಿ, ನಾನು ಈಗ ಈ ಥರ ಹಾಕಿದ್ದೀನಿ. ಫಿಲ್ ಮಾಡೋದು, ಫ್ಲವರ್ ಫಿಲ್ ಮಾಡೋದು, ಲೋಟಸ್ ಈ ಥರದ್ದೆಲ್ಲ ಒಂದೊಂದೇ ಕಲಿತಾ ಇದ್ದೀನಿ. ಇನ್ನು ನೋಡಿ, ಇಲ್ಲೆಲ್ಲ ಮಾರ್ಕ್ ಹಾಕಿದ್ದೀನಿ. ಇದು ಮಾರ್ಕೆಲ್ಲ ತುಂಬಾ ಇದಾಗ್ಬಿಟ್ಟಿದೆ. ಇದನ್ನೆಲ್ಲ ಇನ್ನು <clears throat> ಕಲಿಬೇಕು. ಇದರಲ್ಲಿ ನೋಡಿ, ಹಾಗೆ ಇದೇನು ವೇಸ್ಟ್ ಬಟ್ಟೆ, ಯಾವುದೇ ಬ್ಲೌಸ್ಗೆ ಹಾಕಿರುವಂಥದ್ದಲ್ಲ. ನಾವು ಆದಷ್ಟು ವೇಸ್ಟ್ ಬಟ್ಟೆ ಆದ್ರೂ ಪರವಾಗಿಲ್ಲ, ಎಲ್ಲ ರೀತಿ ಈ ರೀತಿ ಬಾಲ್ ಚೈನ್, ಸ್ಟೋನ್ ಚೈನ್, ಹಾಗೆಯೇ ಲೋಡಿಂಗ್ ಸ್ಟಿಚ್ಚು, ಈ ರೀತಿ ರೌಂಡ್ ಬರುವಂಥದ್ದು ಎಲ್ಲನೂ ನಾವು ವೇಸ್ಟ್ ಆದ್ರೂ ಇವೆಲ್ಲ ball chain, stone chain waste ಆಗ್ತವೆ ಅಂದ ಅನ್ನೋ ಆಗಿದ್ದರೆ ನಾವು ಕಲಿಯೋಕ್ಕಾಗಲ್ಲ. ವೇಸ್ಟ್ ಆದರೂ ಪರವಾಗಿಲ್ಲ ಅಂತ ಏನು ಒಂದು ಐವತ್ತು ರೂಪಾಯಿ ನೂರು ರೂಪಾಯಿ ಹೋಗ್ಬೋದೇನೋ ಅನಿಸುತ್ತೆ ಸ್ಟಾರ್ಟಿಂಗ್ ನಾವು ಕಲಿಯುವಾಗ. ಒಂದಷ್ಟು ತೊಗೊಂಬಂದು ಇಟ್ಕೊಂಡ್ರೆ ನಾವು ಆದಷ್ಟು, ಯಾಕಂದರೆ ಈಗ ಬ್ಲೌಸ್ಗೆ ನಾವು ಗ್ರ್ಯಾಂಡಾಗಿ ಚೆನ್ನಾಗಿ ಕಾಣಿಸ್ಬೇಕಪ್ಪ ಬ್ಲೌಸ್ ಅಂದರೆ ಈ ರೀತಿ ಲೋಡಿಂಗ್ ಸ್ಟಿಚ್ ಹಾಕಬೇಕು, ಹಾಗೆಯೇ ಬಾಲ್ ಚೈನ್, ಸ್ಟೋನ್ ಚೈನ್ ಕೂಡ ಹಾಕಬೇಕಾಗುತ್ತೆ. ಇದನ್ನೆಲ್ಲ ನಾವು ಪ್ರಾಕ್ಟೀಸ್ ಮಾಡಿದಾಗೆ ಅಲ್ವಾ ನಮಗೆ ಬರೋದು. ನೋಡಿ, ನಾನು ಈ ಇಷ್ಟು ಹತ್ತಿರದಿಂದ ತೋರಿಸ್ತಾ ಇದ್ದೀನಿ. ಈ ರೀತಿ ಹಾಕಿದ್ದೀನಿ. ಇದನ್ನೆಲ್ಲ ಲೋಡಿಂಗ್ ಸ್ಟಿಚ್ದೇ ಒಂದು ವಿಡಿಯೋ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಹಾಗೆಯೇ ಬಾಲ್ ಚೈನ್, ಸ್ಟೋನ್ ಚೈನ್ ಅದು ಯಾವ ರೀತಿ ಅನ್ನೋದನ್ನು ಕೂಡ ನಾನು ನೆಕ್ಸ್ಟ್ ವಿಡಿಯೋಗಳಲ್ಲಿ ನಿಮಗೆ ಶೇರ್ ಮಾಡ್ತೀನಿ ಫ್ರೆಂಡ್ಸ್. ಹಳೆ ವಿಡಿಯೋಗಳನ್ನು ನೀವು ನೋಡಿದ್ರೆ ಮಾತ್ರ ಈ ರೀತಿ ಕಲಿಯೋಕ್ಕಾಗೋದು. ನಾನು ಅದನ್ನು ಪದೇ ಪದೇ ಹೇಳ್ತಾ ಇದ್ದೀನಿ. ಇನ್ನೂ ಸ್ವಲ್ಪ ಇವೆಲ್ಲ ಲಿಪ್ಸ್ ಎಲ್ಲ ಕರೆಕ್ಟಾಗಿ ಬರಬೇಕು, ಇವೆಲ್ಲ ದಾರಗಳು ಕಟ್ ಮಾಡಬೇಕು. ಆದರೂ ಇಷ್ಟು ಮಟ್ಟಿಗೆ ಕಲ್ತಿದ್ದೀನಿ ಒಂದು ತಿಂಗಳಲ್ಲಿ ಅಂದರೆ ಪರವಾಗಿಲ್ಲ ಅಲ್ವಾ. ಇವೆಲ್ಲ ಫಸ್ಟ್ ಹಾಕಿರೋಂಥವು. ನಾನು ಇದಕ್ಕೇ ಬಾಲ್ ಚೈನ್, ಸ್ಟೋನ್ ಚೈನ್ ಹಾಕಿದ್ದೆ. ಇವನ್ನೆಲ್ಲ ಸ್ವಲ್ಪ ಗ್ಯಾಪ್ ದೂರ ಇತ್ತು ಅಂತ ಇವನ್ನೆಲ್ಲ ನಾನು ಇದರಿಂದ ಕಟ್ ಮಾಡಿದ್ದೀನಿ. ಆದಷ್ಟು ಈ ರೀತಿಯಾಗಿ ಚಿಕ್ಕ ಚಿಕ್ಕದಾಗೆ ನೀವು ನಾನು ಹೇಳಿರೋ ಥರನೇ ರೌಂಡ್ ಹಾಕ್ಕೊಳ್ಳೋದು, ಅದಕ್ಕೆಲ್ಲ ಇದೇ ರೀತಿ ಬರೋ ಹಾಗೇ ಆದಷ್ಟು ಪ್ರಾಕ್ಟೀಸ್ ಮಾಡಬೇಕು. ನಾವು ಪ್ರಾಕ್ಟೀಸ್ ಎಷ್ಟು ಮಾಡ್ತೀವೋ ನಮ್ಗೆ ಅಷ್ಟು ಕೂಡ ಯೂಸ್ ಆಗುತ್ತೆ. ಇದನ್ನು ನೋಡಿ ನಾನು ನಿಮ್ಮ ಆಲ್ರೆಡಿ ವಿಡಿಯೋನ ಶೇರ್ ಮಾಡಿದ್ದೀನಿ ಫ್ರೆಂಡ್ಸ್, ನಾನು ಯಾವ ರೀತಿ ಹಾಕೋದು ಪ್ರತಿಯೊಂದನ್ನು ಅಷ್ಟೇ. ಇದು ಯಾಕಂದರೆ ನಾವು ವರ್ಕ್ ಹಾಕಬೇಕು ಅಂದಾಗ ಯಾವ ಥರ ನೆಕ್ ಡಿಸೈನ್ ಬರ್ತವೆ ಅಂತ ಹೇಳೋಕ್ಕಾಗೋದಿಲ್ಲ. ಪ್ರತಿ ಸಾರಿನೂ ಒಂದೇ ನೆಕ್ ಬರೀ ರೌಂಡ್ ಮಾತ್ರ ಕಲ್ತೀವಿ ಅಂದರೆ ಅದ್ರ ರೌಂಡಲ್ಲೇ ನಮಗೆ ಡಿಸೈನ್ ಬರೋದಿಲ್ಲ. ಕ್ರಮೇಣ ಬರ್ತಾ ಬರ್ತಾ ಎಲ್ಲ ಥರದ್ದನ್ನು ನಾವು ಕಲಿಬೇಕಾಗತ್ತೆ. ಹಾಗಾಗಿ ಎಲ್ಲ ಥರದ್ದು ನೋಡಿ ಒಂದು ಹತ್ತಕ್ಕಿಂತ ಹೆಚ್ಚು ಡಿಸೈನ್ಗಳು ಇದರಲ್ಲಿ ನೆಕ್ ಡ್ರಾ ಮಾಡಿಕೊಂಡು ಇದ್ರದ್ದು ಕೂಡ ನಾನು ವಿಡಿಯೋ ಅಪ್ಲೋಡ್ ಮಾಡಿದ್ದೀನಿ. ಆದಷ್ಟು ವಿಡಿಯೋನ ನೀವು ಚೆಕ್ ಮಾಡಿ. ಇದನ್ನು ಶೇರ್ ಮಾಡಿದ್ದೀನಿ. ಆಮೇಲೆ ಇದನ್ನು ಹಾಕಿದ್ದೀನೋ ಇಲ್ವೋ ಗೊತ್ತಿಲ್ಲ ಅಂತ ಅನಿಸುತ್ತೆ. ಈ ರೀತಿ ನಾವು ರೌಂಡಲ್ಲೇ ಹಾಕಬೇಕಾಗತ್ತೆ. ಇನ್ನೊಂದಷ್ಟು ಪೀಸುಗಳಿದ್ದಾವೆ ಫ್ರೆಂಡ್ಸ್, ಬ್ಲ್ಯಾಕಲ್ಲಿ ಹಾಕಿದ್ದೀನಿ ಅದನ್ನು. ಅದು ಅಷ್ಟಾಗಿ ನಿಮಗೆ ಡಿಸೈನ್ ಕಲರ್ ಕಾಣಿಸ್ತಾ ಇಲ್ಲ, ನನಗೆ ಕಲಿಯೋದಕ್ಕಲ್ಲ ಅಂತಂದು ತುಂಬಾ ಬಟ್ಟೆಗಳಿಗೆ ಹಾಕಿದ್ದೀನಿ. ಆದಷ್ಟು ಇದರಲ್ಲಿ ಕ್ಯಾಮ್ರಾದಲ್ಲಿ ಯಾವ ಬಟ್ಟೆಗಳು ಯಾವುದು ನಿಮಗೆ ಕ್ಲೀನಾಗಿ ನೀಟಾಗಿ ಕಾಣಿಸುತ್ತೆ ಅನ್ನೋದನ್ನಷ್ಟೇ ನಾನು ಇಲ್ಲಿ ತೊಗೊಂಡಿದ್ದೀನಿ. ಇನ್ನು ಬ್ಲ್ಯಾಕು, ಬ್ಲೂ ಕಲರು ಇದರಲ್ಲೆಲ್ಲ ಅಂದ್ರೇನು ಕಲರ್ ಅದಕ್ಕೆ ಶೇಡ್ ಹಾಕಿಲ್ಲ. ಯಾಕೆಂದರೆ ಈಗ ಸ್ಟಾರ್ಟಿಂಗು ಜಾಸ್ತಿ ನಾವು ಸಿಲ್ಕ್ ಥ್ರೆಡ್ ತೊಗೊಂಬಂದು ಇಟ್ಕೊಂಡ್ವಿ ಅಂದರೆ ಮುಂದಕ್ಕೆ ಅವೇನಾಗ್ತವೆ, ಅಂಗಡಿಯಲ್ಲೊಂದಷ್ಟು ದಿನ ಸ್ಟೋರ್ ಆಗಿರ್ತವೆ. ನಾವೊಂದಷ್ಟು ದಿನ ಸ್ಟೋರ್ ಮಾಡಿದ್ವಿ ಅಂದರೆ ಅದು ಕ್ವಾಲಿಟಿ ಹೋಗ್ಬಿಡುತ್ತೆ. ಆದ್ರೂ ನಾವು ಸ್ಟಿಚ್ ಮಾಡೋ ಕಾಟನ್ ದಾರ ಏನು ತರ್ತೀವಿ ಅದರಷ್ಟು ಕ್ವಾಲಿಟಿ ಇರಲ್ಲ ಅವು ಸಿಲ್ಕ್ ಥ್ರೆಡ್. ನಮ್ಮ ಕಡೆ ಬರೋ ಆ ಥರ ಇರ್ತವೆ, ನಿಮ್ಮ ಕಡೆ ಎಲ್ಲ ಚೆನ್ನಾಗಿರ್ಬೋದು ಅಂತ ಅಂದ್ಕೊತೀನಿ. ಆದ್ರೂ ತುಂಬ ವೇಸ್ಟ್ ಮಾಡೋದು ಯಾಕೆ, ಇರೋ ದಾರಗಳಲ್ಲೇ ನಾನು ಹಾಕಿ ಹಾಕಿ ಕಲ್ತಿದ್ದೀನಿ. ಈ ಬಾಲ್ ಚೈನ್ ಸ್ಟೋನ್ ಚೈನ್ ಕೂಡ ಅಷ್ಟೇ, ನಾನು ಒಂದು ಇದು ಒಂದು ಐದು ಮೀಟ್ರು, ಇದು ಒಂದು ಐದು ಮೀಟ್ರು ತೊಗೊಂಡು ಬಂದಿದ್ದೆ. ಇದರಲ್ಲೇ ನಾನು ಪರ್ಫೆಕ್ಟಾಗಿ ಬಾಲ್ ಚೈನ್ ಸ್ಟೋನ್ ಚೈನ್ ಹಾಕೋದನ್ನು ರೂಢಿ ಮಾಡ್ಕೊಂಡಿದ್ದೀನಿ. ದಾರಗಳು ಅಷ್ಟೇ, ನಿಮ್ಮ ಹತ್ರ ಯಾವಿದೆಯೋ ಹಳೇದು ನಾವು ಕುಚ್ಚಾಕೋಕ್ಕೆ ಅಥವಾ ಏನಾದರೂ ವರ್ಕ್ ಮಾಡೋದಕ್ಕೆ ಅಂತ ತೊಗೊಂಡು ಬಂದಿದ್ದಿತ್ತು ಅಂದರೆ ಅದನ್ನೇ ನೀವು ಹಾಕಿ ಪ್ರಾಕ್ಟೀಸ್ ಮಾಡೋವರೆಗೂ ಅದನ್ನೇ ಹಾಕಿ ಯೂಸ್ ಮಾಡ್ಬೋದು. ಅದು ಇಲ್ಲ ಅಂದರೆ ಕಾಟನ್ ದಾರ ಹಾಕ್ಬೋದು ಅಂತ ಹೇಳ್ತಾರೆ, ಆದರೆ ನಾನು ನಮ್ಮ ಹೇಳಿಲ್ಲ. ಯಾಕೆಂದರೆ ಕಾಟನ್ ದಾರ ಹಾಕಿದ್ವಿ ಅಂದರೆ ಆ ಮಷಿನ್ಗೂ ಅದಕ್ಕೂ ಸೆಟ್ ಆಗೋದಿಲ್ಲ, ಹಾಕಬಾರ್ದು, ಮಷಿನ್ಗೆ ಇದಾಗತ್ತೆ ಅಂತ ಹೇಳಿದ್ರು. ಹಾಗಾಗಿ ನಾನು ಹಾಕಿಲ್ಲ. ಆದಷ್ಟು ಏನು ಒಂದು ಇಪ್ಪತ್ತು ರೂಪಾಯಿ ಕೊಟ್ಟರೆ ಬರುತ್ತೆ. ಒಂದು ದಾರದಲ್ಲೇ ನೀವು ಈ ಥರ ಎಲ್ಲ ಕಲ್ಲರನ್ನು ಹಾಕೋಕ್ಕಾಗಲಿಲ್ಲ ಅಂದ್ರೂ ಒಂದು ಎರಡು ಕಲರ್ ತೊಗೊಳ್ಳಿ ಸಾಕು. ಈಗ ನೀವು ಯಾವ ಥರ ಬಟ್ಟೆ ತೊಗೊಂಡಿರ್ತೀರೋ ಅದಕ್ಕೆ ಹೈಲೈಟಾಗಿ ಕಾಣಿಸೋ ಅಂಥದ್ದು ಈ ಪಿಂಕು ಒಂದು ಗ್ರೀನ್ ಇವೆರಡು ತೊಗೊಂಡ್ರೆ ಎಲ್ಲ ಬಟ್ಟೆ ಮೇಲೆ ಕೂಡ ನಿಮಗೆ ಹೆವಿ ಏನೋ ಗ್ರ್ಯಾಂಡಾಗಿ ಕಾಣಿಸ್ತಿರುತ್ತೆ. ಅದು ಏನು ಹಾಕಿದ್ರೂ ಎದ್ದು ಕಾಣಿಸ್ತಿರುತ್ತೆ. ಹಾಗಾಗಿ ಆ ಥರ ಒಂದೆರಡು ಕಲರ್ ತೊಗೊಂಡು ನೀವು ಕಲಿಬೋದು. ನೋಡಿ ಇದರಲ್ಲೂ ಅಷ್ಟೇ, ಇದು ಸ್ಟಾರ್ಟಿಂಗ್ ಹಾಕಿರೋದು, ಇನ್ನೂ ಬಾಲ್ ಚೈನ್ ಅಷ್ಟು ನೀಟಾಗಿ ಬಂದಿಲ್ಲ ಇದರಲ್ಲಿ.
ಇದರಲ್ಲಿ ಮೂರು ಸ್ಟೆಪ್ ನಾನು ಸ್ಯಾಟಿನ್ ಸ್ಟಿಚ್ ಹಾಕಿದ್ದೀನಿ. ಇಲ್ಲಿ ಇಲ್ಲಿ ಫಸ್ಟ್ ಸ್ಯಾಟಿನ್ ಸ್ಟಿಚ್ ಹಾಕಿದ್ದೀನಿ, ಬಾಲ್ ಚೈನ್ ಸ್ಟೋನ್ ಚೈನ್ ಹಾಕಿದ್ದೀನಿ, ಮತ್ತು ಅದೇ ಥರ ಸ್ಯಾಟಿನ್ ಸ್ಟಿಚ್ ಹಾಕಿದ್ದೀನಿ. ಇಲ್ಲೆಲ್ಲ ಕಂಪ್ಯೂಟರ್ ವರ್ಕಲ್ಲಿ ಬರ್ತವೆ ನೋಡಿ ಫ್ರೆಂಡ್ಸ್, ಆ ಥರ ಚಿಕ್ಕ ಚಿಕ್ಕದಾಗಿರೋಂಥ ಬುಟ್ಟಗಳನ್ನ ಹಾಕಿದ್ದೀನಿ. ಇದನ್ನು ಕೂಡ ನಾವು ರೂಢಿ ಮಾಡ್ಕೋಬೇಕು. ಮತ್ತು ನಾನು ಇದರಲ್ಲಿ ಸ್ಯಾಟಿನ್ ಸ್ಟಿಚ್ ಹಾಕಿ ಇದರಲ್ಲಿ ನೋಡಿ ಲೋಡಿಂಗ್ ಸ್ಟಿಚ್ ಹಾಕಿದ್ದೀನಿ. ಇದರಲ್ಲಿ ನೋಡಿ ಲೋಡಿಂಗ್ ಸ್ಟಿಚ್ ಅಷ್ಟೊಂದು ನೀಟಾಗಿ ಬಂದಿಲ್ಲ, ಇವೆಲ್ಲ ಸ್ಟಾರ್ಟಿಂಗ್ ಹಾಕಿರುವಂಥದ್ದು. ಇದನ್ನೆಲ್ಲ ಒಂದೊಂದಷ್ಟು ಅರ್ಧಕ್ಕೆ ಬಿಟ್ಬಿಟ್ಟಿದ್ದೀನಿ. ಇಲ್ಲೊಂದು ಫ್ಲವರ್ ಹಾಕೋದು ಬಿಟ್ಬಿಟ್ಟಿದ್ದೀನಿ. ನನಗೆ ಇನ್ನೊಂದು ಏನು ಬರ್ತಾಯಿಲ್ಲ ಅಂದರೆ, ಈ ಸೈಡಿಗೆ ಒಂದು ಕಡೆ ನಾವು ಸ್ಟ್ರೈಟಾಗಿ ಇಟ್ಕೊಳ್ಳಲ್ಲ, ಸ್ಟ್ರೈಟ್ ಸ್ಟ್ರೈಟಾಗಿ ಇಟ್ಕೊಳ್ಳೋದಕ್ಕಿಂತ ಸೈಡಿಗೆ ಇಟ್ಕೊಂಡು ಈ ಥರ ಚಿಕ್ಕ ಚಿಕ್ಕ ಪೆಟಲ್ಸ್ ಹಾಕ್ತಾರಲ್ಲ, ಅದು ಇನ್ನೂ ಒಂದು ಸ್ವಲ್ಪ ನನಗೆ ಪ್ರಾಕ್ಟೀಸ್ ಮಾಡಬೇಕು. ಅದು ಒಂದು ಬಂತು ಅಂದರೆ, ಈಗ ಆಲ್ರೆಡಿ ನಾನು ಇದು ಈ ವೇಸ್ಟ್ ಬಟ್ಟೆಯಲ್ಲೆಲ್ಲ ಹಾಕಿರೋದು ಲೋಟಸ್ ಹಾಕಿದ್ದೀನಿ, ಹಾಗೆಯೇ ಫ್ಲವರ್ಸ್ ಹಾಕಿದ್ದೀನಿ, ಆಮೇಲೆ ಶಂಕು ಅಂತಾರಲ್ಲ ಆ ರೀತಿ ಹಾಕಿದ್ದೀನಿ, ಪಿಕಾಕ್ ಹಾಕಿದ್ದೀನಿ, ಎಲಿಫೆಂಟ್ ಹಾಕಿದ್ದೀನಿ. ಈ ರೀತಿ ನಿಮಗೆ ಎಲ್ಲ ಥರದ್ದು ನಿಮಗೆ ಮೊಬೈಲಲ್ಲೇ ಎಲ್ಲದು ಸಿಗ್ತವೆ. ಅದನ್ನು ನೀವು ಈ ಥರ ಶೀಟ್ ಪ್ರಿಂಟ್ ತಕ್ಕೊಂಡ್ರೆ ಸಾಕು, ಅದನ್ನೇ ನಾವು ಬಟ್ಟೆ ಮೇಲೆ ಡ್ರಾ ಮಾಡಿಕೊಂಡು ಈ ಟ್ರೇಸಿಂಗ್ ಮಾಡಿಕೊಂಡು ಡಿಸೈನ್ ಕಲಿಬೇಕು. ನಾವು ಸ್ಟಾರ್ಟಿಂಗ್ ಸುಮ್ಮನೆ ಹಾಕ್ತಾನೆ ಇರ್ತೀವಿ ಹಾಕ್ತಾನೆ ಇರ್ತೀವಿ ಅಂತಂದರೆ ಅದು ಎಷ್ಟು ದಿನ ಆದ್ರೂ ನಮಗೆ ಬರೋದಿಲ್ಲ. ಆದಷ್ಟು ಒಂದು ಒಂದು ಹಂತಕ್ಕೆ ಅಂತ ಬಂದ ಮೇಲೆ ಈ ರೀತಿಯಾಗಿ ಚಿಕ್ಕ ಚಿಕ್ಕದಾಗಿ ಒಂದು ದಿನಕ್ಕೆ ಈ ಫ್ಲವರ್ ಅಷ್ಟೇ ಕಲೀರಿ, ಒಂದು ದಿನಕ್ಕೆ ಈ ಥರ ಸೈಡ್ ಬಳ್ಳಿ ಕಲೀರಿ, ಆ ಥರ ನಾವು ಒಂದೊಂದು ದಿನಕ್ಕೂ ಒಂದೊಂದನ್ನು ಚೇಂಜ್ ಮಾಡ್ಕೋಬೇಕು. ಸ್ಟೆಪ್ ಮೇಲಕ್ಕೆ ಹೋಗ್ತಾನೆ ಇರಬೇಕು. ಆ ರೀತಿಯಾಗಿ ಕಲಿಬೇಕಾಗತ್ತೆ. ಕಲಿಯುವಾಗ ಯಾವಾಗ ಅಷ್ಟೇ ಒಂದಕ್ಕೆ ಅಂತ ಇರಬಾರ್ದು. ನೋಡಿ ನಾನು ಇದನ್ನು ಕೂಡ ಹಾಕಿದ್ದೀನಿ. ಇದು ಸ್ಲೀವ್ ಬಾರ್ಡರ್ಗ ಬಾರ್ಡರ್ ಕೂಡ ಹಾಕ್ಬೋದು, ಆಮೇಲೆ ನೆಕ್ಕಿಗೂ ಕೂಡ ಕಟ್ ವರ್ಕ್ ಟೈಪ್ ಹಾಕ್ಬೋದು. ನನಗೆ ಇದೇನೋ ಚೆನ್ನಾಗಿ ಅನ್ನಿಸ್ತು, ಹಾಗೇನೆ ಈಸಿ ಕೂಡ ಇದೆ. ನೋಡಿ ಈ ರೀತಿ ಚಿಕ್ಕ ಚಿಕ್ಕದಾಗಿ ಕಟ್ ವರ್ಕ್ ಶೇಪಲ್ಲಿ ಹಾಕಿದ್ದಾರೆ. ಇಲ್ಲೊಂದು ಮೂರು ಫ್ಲವರ್ಸ್ ಬರೋ ರೀತಿ ಇದೆ, ಅಷ್ಟೇನು ಕಷ್ಟ ಅನ್ನಿಸ್ಲಿಲ್ಲ. ಇದರಲ್ಲೇ ನೋಡಿ ನಮಗೆ ದಾರನೂ ಅಷ್ಟೇ ನಾವು ಸ್ವಲ್ಪ ನೋಡಿ ಹಾಕ್ಬೋದು. ಇದಕ್ಕೊಂದು ಪಿಂಕ್ ಕಲರ್ ಹಾಕಿದ್ವಾ, ಆಮೇಲೆ ಇದಕ್ಕೆಲ್ಲ ಗ್ರೀನ್ ಹಾಕಿ ಇಲ್ಲಿ ಹಾಕಿರೋ ಪಿಂಕ್ನೇ ಈ ರೌಂಡ್ ಒಳಗಡೆ ಹಾಕಿದ್ವಿ ಅಂದರೆ ತುಂಬಾ ಹೈಲೈಟಾಗಿ ಕಾಣಿಸುತ್ತೆ. ಈ ರೀತಿ ಪ್ರಿಂಟ್ ತೊಗೊಂಡು ನೀವು ಆದಷ್ಟು ಹಾಕಬೇಕು. ಈಗ ನಾನು ನನ್ನ ಮಷಿನ್ ಮೇಲಿರೋದು ನಾನು ಈ ವರ್ಕ್ನ ಹಾಕ್ತಾಯಿದ್ದೀನಿ. ಇದನ್ನು ಆದಷ್ಟು ಕಲಿಬೇಕು ಅಂತ ನೋಡಿ. ಇದೇನು ತುಂಬಾ ಈಸಿ ಇದೆ ಫ್ರೆಂಡ್ಸ್, ಬೇಕಿದ್ದರೆ ನೋಡಿ ನೀವು ಕೂಡ ಇದನ್ನು ಈಸಿಯಾಗಿ ಹಾಕ್ಬೋದು. ಒಂದು ಹಂತಕ್ಕೆ ನಾವು ಕಲ್ತಿದ್ದೀವಪ್ಪ ಅನ್ನುವಾಗ ಇದು ಈಸಿನೇ ಆಗುತ್ತೆ, ಅಷ್ಟೇನು ಕಷ್ಟ ಆಗೋದಿಲ್ಲ. ನೋಡಿ ಇದು ಕೂಡ ಕಂಪ್ಯೂಟ್ರ್ ವರ್ಕ್ ಇದು. ಇವೆಲ್ಲ ನಮಗೆ ಮೊಬೈಲಲ್ಲೇ ಸಿಗ್ತವೆ. ಆದಷ್ಟು ಈಸಿಯಾಗಿರೋ ಅಂಥವನ್ನೇ ನಾವು ನೋಡಿ ಈ ರೀತಿ ಹಾಕ್ಬೋದು. ನೋಡಿ ಇಲ್ಲಿ ಏನು ಹಾಕಿದ್ದಾರೆ, ಚಿಕ್ಕ ಚಿಕ್ಕದು ಬಟನ್ ಸ್ಟಿಚ್ ಹಾಕಿದ್ದಾರೆ, ಆನಂತರ ಸ್ಯಾಟಿನ್ ಸ್ಟಿಚ್ ಹಾಕಿದ್ದಾರೆ, ಆನಂತರ ಈ ರೀತಿ ಕರ್ವ್ ಹಾಕಿ ಎಷ್ಟು ಸಿಕ್ಸ್ ಸೆವೆನ್ ಪೆಟಲ್ಸ್ ಬರೋ ಹಾಗೆ ಹಾಕಿದ್ದಾರೆ. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಇದು.
ಇದನ್ನೆಲ್ಲ ನಾವು ಡ್ರಾ ಮಾಡಿಕೊಂಡು ನೀಟಾಗಿ ಅದ್ರ ಮೇಲೆ ಡ್ರಾ ಮಾಡ್ಕೊಂಡು ಹಾಕಿದಾಗ ಅದು ನಮಗೆ ಮುಂದೆ ಮುಂದೆ ಹೋಗೋಕೆ ಇವೆಲ್ಲ ಹೆಲ್ಪ್ ಆಗ್ತವೆ. ಒಂದಕ್ಕೆ ನಾವು ಬರೀ ವೇಸ್ಟ್ ಬಟ್ಟೆಯಲ್ಲಿ ಫ್ಲವರೇ ಹಾಕ್ತಾಯಿದ್ದೀವಿ, ಲೀಫೇ ಹಾಕ್ತಾಯಿದ್ದೀವಿ ಅಂತ ಕೂತ್ಕೊಂಡ್ರೆ ಅಲ್ಲೇ ಕುತ್ಕೋಬೇಕಾಗತ್ತೆ, ಮುಂದಕ್ಕೆ ಹೋಗ್ತಾ ಇರಬೇಕು ಆದಷ್ಟು. ನೋಡಿ, ಇನ್ನೂ ನನಗೆ ಟೈಮ್ ಇಲ್ಲ, ಇನ್ನೂ ಟೈಮ್ ಇದ್ದಿದ್ದಿದ್ರೆ ನಾನು ನಿಮ್ಗೆ ಇಷ್ಟೊತ್ತಿಗೆ ಎಷ್ಟೋ ಇದು ಮಾಡ್ತಾಯಿದ್ದೆ. ಆದರೂ ಎರಡು ಬ್ಲೌಸ್ ಹಾಕಿದ್ದೀನಿ ಅಂತ ಹೇಳಿದ್ದೀನಲ್ಲ, ಸಿಂಪಲಾಗಿ ಹಾಕಿದ್ದೀನಿ. ಇಲ್ಲೇನು ನಾನು ಫಸ್ಟು ತೋರಿಸಿದ್ನಲ್ಲ, ಇದು ಈ ರೀತಿಯಾಗಿ ಸಿಂಪಲ್ಲಾಗಿ ಹಾಕಿದ್ದೀನಿ. ಅದಕ್ಕೆ ಅದು ಇದನ್ನು ಹಾಕಿದ ಮೇಲೇ ನನಗೆ ರೂಢಿ ಆದ ಮೇಲೇ ಎರಡು ಬ್ಲೌಸ್ ಸಿಂಪಲ್ಲಾಗಿ ಹಾಗೆ ಹಾಕಿಕೊಟ್ಟಿದ್ದೀನಿ. ಅದನ್ನೇನು ನಾನು ಎಕ್ಸ್ಟ್ರಾ ಅದು ಅಮೌಂಟ್ ಅಂತ ಏನೂ ಮಾಡಿಲ್ಲ. ಈ ಸದ್ದಿ ಈ ಸದ್ಯಕ್ಕೆ ಒಂದಷ್ಟು ಬ್ಲೌಸ್ಗಳು ಬಂದಿದ್ದಾವೆ, ವರ್ಕ್ ಹಾಕೋದಕ್ಕೆ ಆಲ್ರೆಡಿ ಬಂದಿದ್ದಾವೆ. ಒಂದು ಸ್ವಲ್ಪ ಲೇಟ್ ಇದೆ. ಸಂಕ್ರಾಂತಿ ಹಬ್ಬ ಹದಿನಾಲ್ಕು ಹದಿನೈದಕ್ಕೆ ಕೊಡಬೇಕಂತ ಹೇಳಿದ್ದಾರೆ. ಖಂಡಿತ ನಾನು ಅದು ಯಾವ ಥರ ಹಾಕ್ತೀನಿ ಅನ್ನೋದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ನೋಡಿ, ಇದು ಕೂಡ ಈಸಿನೇ ಇದೆ ಅಲ್ವಾ. ಇಲ್ಲೊಂದು ಫ್ಲವರ್ಸ್ ಹಾಕಿದ್ದಾರೆ, ಆನಂತರ ಈ ಥರ ಒಂದು ಬಳ್ಳಿ ಹಾಕಿ ಇಲ್ಲಿ ಲೀಫ್ ಹಾಕಿದ್ದಾರೆ. ಇದನ್ನೇ ನಾವು ಯಾವ ಥರ ಬೇಕಿದ್ರೂ ನಮಗೆ ಈ ಥರ ಫ್ಲವರ್ ಬಂದಿಲ್ಲ ಅಂದರೆ ಇದರಲ್ಲೇ ನಾವು ಎರಡರಿಂದ ಸ್ಟಾರ್ಟ್ ಮಾಡಿ ಹಾಕುವಂಥದ್ದು ಬರುತ್ತಲ್ಲ, ಅದನ್ನು ಹಾಕ್ಬೋದು. ಇದರಲ್ಲಿ ಝೀರೋ ಇಂದ ವಾಪಸ್ zero one two three two one zero ಆ ರೀತಿ ಹಾಕಿದಾಗ ಈ ಪೆಟಲ್ ಅನ್ನೋದು ಕ್ರಿಯೇಟ್ ಆಗುತ್ತೆ. ಆ ರೀತಿ ನಾವು ನೋಡಿಕೊಂಡು ಈಸಿಯಾಗಿರೋವಂಥದ್ದನ್ನೇ ನಾವು ಹಾಕಬೇಕಾಗತ್ತೆ. ನೋಡಿ, ಎಲ್ಲದು ತುಂಬ ಈಸಿ ಇದ್ದಾವೆ. ಒಂದಷ್ಟು ನೀವು ಈ ಥರ ಪ್ರಿಂಟ್ಗಳನ್ನ ತೊಗೊಂಡು ಇಟ್ಕೊಂಡ್ರೆ ಖಂಡಿತ ಈಗ ಈ ವಿಡಿಯೋ ನೋಡಿದ ಮೇಲೆ ನೀವು ಅಷ್ಟೇ ಒಂದಷ್ಟು ಪ್ರಿಂಟ್ಗಳನ್ನ ತೊಗೊಂಡು ಇಟ್ಕೊಳ್ಳಿ. ಇಲ್ಲ ಮೊಬೈಲಲ್ಲಾದ್ರೂ ನೀವು ಒಂದು ಬಟ್ಟೆ ಮೇಲೆ ಡ್ರಾಯಿಂಗ್ ಮಾಡಿಕೊಂಡು ಅದ್ರ ಮೇಲೆ ಹಾಕಿದ್ರೆ ಮಾತ್ರ ನಿಮಗೆ ಮುಂದಕ್ಕೆ ಹೋಗೋಕ್ಕೆ ಸಾಧ್ಯ. ಇಲ್ಲಾಂದರೆ ನೀವು ಇನ್ನೂ ಅಲ್ಲೇ ಕುತ್ಕೊಂಡೇ ಇರ್ತೀರ. ನಾನು ಮಾತ್ರ ಮುಂದೆ ಹೋಗಬೇಕಾಗತ್ತೆ. ನೋಡಿ, ನನ್ನ ಜೊತೆ ಕಲಿತಾ ಇರೋರು ಆದಷ್ಟು ಈ ರೀತಿ ಎಲ್ಲ ಟ್ರೈ ಮಾಡಿ. ಇದನ್ನು ಕೂಡ ಹಾಕಿದ್ದೀನಿ ಫ್ರೆಂಡ್ಸ್ ನಾನು. ಇದು ತುಂಬಾ ಚೆನ್ನಾಗಿ ಬಂದಿದೆ. ಇದು ಅಂದ್ರೇನು ಡಿಸೈನ್ ಎಲ್ಲ ನೀಟಾಗಿ ಬಂದಿದೆ, ಎಲ್ಲೂ ಹಾಳಾಗಿಲ್ಲ. ಆದರೆ ಅದಕ್ಕೆ ಬಟ್ಟೆ ಎದ್ದು ಕಾಣಿಸ್ತಾ ಇಲ್ಲ. ಅದು ಬ್ಲ್ಯಾಕ್ಗೆ ನಾನು ಏನು ಹಾಕಿದ್ದೀನಿ, ಚಾಕ್ಲೇಟ್ ಕಲರ್ ದಾರ ಹಾಕ್ಬಿಟ್ಟಿದ್ದೀನಿ, ಅದರಲ್ಲಿ ಅದು ಕಾಣಿಸ್ತಾನೆ ಇಲ್ಲ, ಆ ರೀತಿ ಇದೆ ಅದು. ನೋಡಿ, ಇದು ಒಂದು ಡಿಸೈನ್ ಟ್ರೈ ಮಾಡ್ಬೋದು. ಇದು ನೋಡಿ ಎಷ್ಟು ಈಸಿ ಇದೆ ನೋಡಿ. ಇಷ್ಟು ದೊಡ್ಡದು ಬೇಡ, ನೀವು ಚಿಕ್ಕದಾಗಿ ಡ್ರಾ ಮಾಡ್ಕೊಳ್ಳಿ. ಎಷ್ಟು ಈಸಿ ಇದೆ ಅಲ್ಲ. ಈ ರೀತಿ ಕಲಿತ್ರೆ ಮಾತ್ರ ನಮಗೆ ಮುಂದೆ ಹೋಗೋಕ್ಕಾಗೋದು. ಇದು ಕೂಡ ನೋಡಿ ಫ್ರೆಂಡ್ಸ್, ಇದು ತುಂಬಾ ಈಸಿ ಇದೆ. ಇದನ್ನೆಲ್ಲ ನಾನು ಹಾಕಿದ್ದೀನಿ, ಇನ್ನು ಮಷಿನಲ್ಲೇ ಇದೆ ಅದು. ಅಂದ್ರೇನು ಕಲರ್ಸು ಒಂದು ಇಷ್ಟಿಷ್ಟೇ ಉಳಿದಿತ್ತು, ಅದು ಇರೋದನ್ನೇ ಹಾಕಿ ಖಾಲಿ ಮಾಡಿ ಹಾಕ್ತಾಯಿದ್ದೀನಿ. ನೋಡಿ, ಇದು ಕೂಡ ದೊಡ್ಡ ದೊಡ್ಡದಾಗಿ ಲೋಟಸ್ ಫ್ಲವರ್ ಬರುತ್ತೆ. ಇಷ್ಟು ದೊಡ್ಡದಾಗಿ ಡ್ರಾ ಮಾಡ್ಕೊಳ್ಳೋದು ಬೇಡ, ನಾವು ಇದಕ್ಕಿಂತ ಇನ್ನೂ ಸ್ವಲ್ಪ ಚಿಕ್ಕ ಚಿಕ್ಕದಾಗಿ ನಮ್ಮ ಕೈಲಿ ಎಷ್ಟು ಸಾಧ್ಯ ಫೈವ್ ಎಲ್ಲಿವರೆಗೂ ಬರುತ್ತೆ ಅಂತ ನೋಡಿಕೊಂಡು ನೀವು ಆ ಫೈವಿಗೆ ಬರೋ ಹಾಗೆ ಡ್ರಾ ಮಾಡ್ಕೋಬೇಕು. ಇನ್ನೊಂದು ಹೌದು, ನಿಮಗೆ ಖಂಡಿತ ನೀವು ಇದನ್ನು ಬಿಗಿನರ್ಸ್ ತಿಳ್ಕೊಳ್ಳೇಬೇಕು. ಚಿ ಈ ಥರ ನಾವು ಚಿಕ್ಕದಾಗಿ ಕಲಿತಾ ಇದ್ದೀವಿ, ಕಲಿಯೋ ಟೈಮಲ್ಲಿ ನಾನು ಹೇಳ್ತಾ ಇರೋದು. ಆಮೇಲೆ ಅದನ್ನ ನಾವು ಫಿಲ್ ಮಾಡುವಾಗ ಬೇಕಿದ್ದರೆ ಎಷ್ಟು ದೊಡ್ಡದಾಗಿ ಬೇಕಾದ್ರೂ ಇದು ಒಂದೇ ಸ್ಲೀವ್ಗೆ ಇದು ಒಂದೇ ಪೆಟಲ್ ಹಾಕ್ಕೊಂಡು ಫ್ಲವರ್ ಹಾಕ್ಕೊಂಡು ಕೂಡ ನಾವು ಹಾಕ್ಬೋದು. ಆದರೆ ಈಗ ನಾವು ಕಲಿತಾ ಇದ್ದೀವಿ, ನಾವು ಈ ಥರ ಇದು ಒಂದು ಹೂ ಕಲಿಬೇಕಪ್ಪ ಅನ್ಸಿದ್ರೆ ಈಗ ನಂಬರ್ ಫೈವ್ ಎಷ್ಟು ವಿಡ್ತಿರುತ್ತೆ ಅಂತ ನೋಡಿಕೊಂಡು ಆ ವಿಡ್ತ್ ಪ್ರಕಾರ ನಾವು ಡ್ರಾ ಮಾಡ್ಕೋಬೇಕಾಗತ್ತೆ. ಇದನ್ನು ನೋಡಿ ಎಷ್ಟು ಈಸಿ ಇದೆ ನೋಡೋಕ್ಕೆ. ಇದು ಶೀಟ್ ದೊಡ್ಡದು ಕಾಣಿಸ್ತಾ ಇದೆ, ಇದು ಕೂಡ ಈಸಿ ಇದೆ ಫ್ರೆಂಡ್ಸ್. ಇದು ಒಂಥರ ಲೋಟಸ್ ಫ್ಲವರ್ ನೋಡಿ, ಇಲ್ಲೆಲ್ಲ ಈ ಥರ ಬಂದಿದೆ, ಆಮೇಲೆ ಇಲ್ಲೊಂದು ಮೇಲೆ ಈ ಥರ ಬಂದಿದೆ. ಇದು ಕೂಡ ಈಸಿ ಇದೆ. ಚಿಕ್ಕ ಚಿಕ್ಕದಾಗಿರುವಂಥದ್ದು ಆದಷ್ಟು ತಗೊಳ್ಳಿ, ನೀಟಾಗಿ ಪ್ರಾಕ್ಟೀಸ್ ಮಾಡಿದ್ರೆ ಖಂಡಿತ ಇನ್ನೂ ನನಗಿನ್ನ ಮುಂಚೆನೇ ಕಲಿತೀರ ನೀವು. ನೋಡಿ ಇದೆಲ್ಲ ಸ್ಟಾರ್ಟಿಂಗ್ ಹಾಕಿರುವಂಥದ್ದು, ಇವೆಲ್ಲ ಫಸ್ಟಿಗೆ ಹಾಕಿರೋದು ನೋಡಿ. ನಾನು ರೌಂಡ್ ಆಫ್ ರೌಂಡು ಫ್ರಂಟ್ ನೆಕ್ಕಲ್ಲಿಗೆ ಕಲಿಬೇಕಾದ್ರೆ ಯಾವ ರೀತಿ ಅನ್ನೋದನ್ನು ನಾನು ಇದನ್ನು ಕೂಡ ನಿಮಗೆ ಈ ವಿಡಿಯೋ ಶೇರ್ ಮಾಡಿದ್ದೀನಿ. ಕರೆಕ್ಟಾಗಿ ರೌಂಡ್ ಬರಬೇಕು ನಮಗೆ. ಆಮೇಲೆ ಈ ರೀತಿ ಚಿಕ್ಕ ಚಿಕ್ಕದಾಗಿ ನಮಗೆ ಲೀಫ್ ಬರಬೇಕು ಅಂದರೆ ಯಾವ ಥರ ಅನ್ನೋದು ಈ ವಿಡಿಯೋ ಹಾಕಿದ್ದೀನೋ ಇಲ್ವೋ ಗೊತ್ತಿಲ್ಲ ನನಗೆ. ನಾನೊಂದು ಇದನ್ನು ತೋರಿಸಿದ್ನಲ್ಲ ಫ್ರೆಂಡ್ಸ್ ನಿಮಗೆ ಸ್ಲೀವ್ ಡಿಸೈನು, ಅದಕ್ಕೆ ಈ ಥರ ಬರುತ್ತೆ ನೋಡಿ. ಇದನ್ನು ಕಲಿತ್ರೆ ನಮಗೆ ಸ್ಲೀವ್ ಡಿಸೈನಲ್ಲಿ ಗ್ರ್ಯಾಂಡಾಗಿ ಕಾಣಿಸುತ್ತೆ. ಅದು ಒಂದು ಎರಡು ಮೂರು ಸಾವಿರ ತೊಗೋಬೋದು ಬ್ಲೌಸು, ಆ ರೀತಿ ಗ್ರ್ಯಾಂಡ್ ಆಗುತ್ತೆ ಅದು ಬ್ಲೌಸು. ಇದನ್ನು ಕೂಡ ನಾನು ನಿಮ್ಮ ಜೊತೆ ವಿಡಿಯೋದಲ್ಲಿ ಶೇರ್ ಮಾಡಿದ್ದೀನಿ. ಯಾರ್ಯಾರು ನೋಡಿಲ್ಲ ಅವರು ಆದಷ್ಟು ವಿಡಿಯೋನ ಚೆಕ್ ಮಾಡಿ ಫ್ರೆಂಡ್ಸ್. ನೋಡಿ ಇದು ಸ್ಟಾರ್ಟಿಂಗ್ ಹಾಕಿರುವಂಥದ್ದು ಫಸ್ಟ್ ಡೇ ನಾನು ನಿಮ್ಮ ಮಷೀನಲ್ಲಿ ತೋರಿಸ್ಬೇಕಾದ್ರೆ ಹಾಕಿರುವಂಥದ್ದು. ಅವಾಗೂ ಇವಾಗೂ ತುಂಬಾ ಡಿಫ್ರೆನ್ಸ್ ಬಂದಿದೆ ನೋಡಿ. ಇದು ಅಷ್ಟೇ. ಇದರಲ್ಲಿ ನೀವು ಒಂದು ನಾನು ಹೇಳಿದ್ನಲ್ಲ, ನೀವು ಆ ವಿಡಿಯೋಗಳು ನೋಡಿದ್ರೆ ನಿಮ್ಗೆ ಕಂಪ್ಲೀಟಾಗಿ ಅರ್ಥ ಆಗುತ್ತೆ. ಈಗ ನಾವು ಈ ಈ ಡಿಸೈನ್ ಕಲಿತಾ ಇದ್ದೀವಿ ಅಂದರೆ ಇದು ಅರ್ಧ ಬಂತು ಅಂತ ಕೈ ಬಿಡಬಾರ್ದು. ಇದು ಫುಲ್ ಬಂದ ಮೇಲೇ ನೆಕ್ಸ್ಟ್ ಈ ಫ್ಲವರಿಗೆ ಹೋಗಬೇಕು. ಈ ಬಟನ್ ಸ್ಟಿಚ್ಚೂ ಅಷ್ಟೇ, ನಮಗೆ ಈ ರೀತಿ ಕರೆಕ್ಟಾಗಿ ಇದು ಬಂದರೆ ಮಾತ್ರ ನೆಕ್ಸ್ಟ್ ಈ ವಿಡ್ತಲ್ಲಿರೋ ಅಂಥ ಬಟನ್ ಸ್ಟಿಚ್ಚಿಗೆ ಹೋಗ್ಬೇಕು ನೋಡಿ. ಇದು ಇದು ರೌಂಡ್ ಶೇಪಲ್ಲಿದೆ, ಇದು ಒಂದು ಸ್ವಲ್ಪ ಲೀಫ್ ಶೇಪಲ್ಲಿದೆ. ಇದನ್ನು ಅಷ್ಟೇ, ನೀವು ಇದು ಬರೋವರೆಗೂ ಇದು ಬಂದ ಮೇಲೇ ಇದಕ್ಕೆ ಹೋಗಬೇಕು, ಇದು ಬಂದ ಮೇಲೇ ಇನ್ನೊಂದಕ್ಕೆ ಹೋಗಬೇಕು. ಇದು ಬರ್ದಿರೇ ಇನ್ನೊಂದಕ್ಕೆ ಹೋದ್ವಿ ಅಂದರೆ ನಮಗೆ ಸರಿಯಾಗಿ ಬರೋದಿಲ್ಲ ಅದು. ಈ ರೀತಿ ಆರ್ಚ್ ಹಾಕೋದು, ಈ ರೀತಿ ಒಂದೊಂದು ಫ್ಲವರ್ಸ್ ಹಾಕೋದು ನೋಡಿ. ಇದನ್ನು ಇದನ್ನು ಯಾವ ರೀತಿ ಹೇಳ್ಕೊಟ್ಟಿದ್ರು ಅಂದರೆ ಎರಡು ಸಲ ಹೋಗಬೇಕು, ಆಗ ನಮಗೆ ಇದು ಮೇಲೆ ಥಿಕ್ನೆಸ್ ದಪ್ಪ ಕಾಣಿಸುತ್ತೆ ಅಂತ ಹೇಳಿದ್ರು. ಈ ಥರನೇ ಲೀಫು ಇಲ್ಲಿ ಚಿಕ್ಕದಾಗಿ ಹಾಕಿದ್ದೀನಿ ನೋಡಿ ನಾನು. ಆಮೇಲೆ ಇದು ಒಂದು ನೋಡಿ, ಇಲ್ಲಿ ಯಾವ ಸೈಜ್ ಬರಬೇಕು, ಇಲ್ಲಿ ಯಾವ ಸೈಜ್ ಬರಬೇಕು ಅನ್ನೋದನ್ನು ಆದಷ್ಟು ನಾವು ಮೈಂಡಲ್ಲಿ ಇಟ್ಕೋಬೇಕು ಅದನ್ನು. ನೋಡಿ ಇಲ್ಲೊಂದಷ್ಟು ಲೀಫ್ಗಳನ್ನೇ ಹಾಕಿದ್ದೀನಿ. ಸ್ಟಾರ್ಟಿಂಗ್ ನಮಗೆ ಪ್ರತಿಯೊಂದು ನಾವು ಯಾವುದೇ ಡಿಸೈನ್ ಮಾಡಬೇಕಾದ್ರೂ ನಮಗೆ ಮೇಯ್ನ್ ಇಂಪಾರ್ಟೆಂಟ್ ಬೇಕಾಗಿರೋದೇ ಈ ಥರ ಲೀಫು. ನೋಡಿ ಬೇಕಿದ್ರೆ ನೀವು ಯಾವ ಡಿಸೈನಲ್ಲಾದ್ರೂ ಈ ಥರ ಲೀಫ್ ಇಲ್ದಿರ ಡಿಸೈನೇ ಎಂಡ್ ಆಗಲ್ಲ, ಅದು ಆ ರೀತಿ ಇರುತ್ತೆ. ಆದಷ್ಟು ಈ ಥರ ಲೀಫು, ಈ ಥರ ಕರು ಬರೋ ಅಂಥದ್ದು, ಈ ಥರದ್ದು ಎಲ್ಲ ಥರದ್ದನ್ನು ನಾವು ಪ್ರಾಕ್ಟೀಸ್ ಮಾಡಲೇಬೇಕು. ಒಂದು ಬರೋವರೆಗೂ ಅದನ್ನು ಬಿಡಲೇಬಾರ್ದು ನೋಡಿ. ಮತ್ತು ಆ ಡಿಸೈನ್ ಏನೋ ಆಗಲೇ ಒಂದು ಇದರಲ್ಲಿ ತೋರಿಸಿದ್ನಲ್ಲ ನಾನು, ನೋಡಿ, ನಾನು ಕ್ಯಾನ್ವಾಸ್ ಹಾಕ್ಕೊಂಡು ಕೂಡ ನಾನು ಪ್ರಾಕ್ಟೀಸ್ ಮಾಡಿದ್ದೀನಿ. ಯಾಕೆ ಅಂದರೆ ನಮಗೆ ಸ್ಟಾರ್ಟಿಂಗ್ ನಾವು ಏನು ಯಾವ ದಾರಿಯಲ್ಲಿ ಇರ್ತೀವೋ ಅದಕ್ಕಿಂತ ಒಂಚೂರು ಚೇಂಜ್ ಆದರೂ ನಮಗೆ ಒಂಥರ ಕನ್ಫ್ಯೂಸ್ ಆದಂಗೆ ಆಗಿಬಿಡುತ್ತೆ, ಅದು ಸರಿಯಾಗಿ ಅರ್ಥ ಆಗಲ್ಲ. ಅದಕ್ಕೆ ನಾವು ಆದಷ್ಟು ಒಂದು ಹೇಳ್ತೀನಲ್ಲ, ನೀವು ಮುಂದಕ್ಕೆ ಹೋಗಬೇಕು ಅಂದರೆ ಆದಷ್ಟು ಕ್ಯಾನ್ವಾಸ್ ಹಾಕ್ಕೊಳ್ಳೋದು ಟ್ರೈ ಮಾಡಬೇಕು. ಎಲ್ಲ ಥರದ್ದು ರಿಂಗ್ ಯೂಸ್ ಮಾಡಬೇಕಾಗತ್ತೆ. ಒಂದೇ ರಿಂಗ್ನೇ ನಾವು ಯೂಸ್ ಮಾಡ್ಕೊಂಡು ಕೂತ್ಕೊಂಡ್ರೆ ಖಂಡಿತ ಅದು ನಮಗೆ ಮುಂದಕ್ಕೆ ಇದಾಗುತ್ತೆ. ಹೇಳ್ತೀನಲ್ಲ, ನಾನು ನಂದೇ ಹಿಡ್ದು ಹೇಳ್ತೀನಿ. ಸ್ಟಾರ್ಟಿಂಗೆಲ್ಲ ನಾನು ಬರೀ ಎಂಟು ಹತ್ತು ಇದನ್ನೇ ರಿಂಗ್ ಯೂಸ್ ಮಾಡ್ತಾ ಇದ್ದೆ. ಇದು ಒಂದು ಏನು ಈ ಡಿಸೈನ್ ಇದೆ, ಇದಕ್ಕೆ ನಾನು ಹದಿನಾಲ್ಕು ನಂಗೆ ನಂಬರ್ ಹಾಕ್ಕೊಂಡಿದ್ದೆ ಇದಕ್ಕೆ ಫ್ರೇಮು. ನನಗೆ ಎಷ್ಟು ಇದು ಅನಿಸ್ತು ಗೊತ್ತಾ ಇದನ್ನು ಹಾಕಬೇಕಾದ್ರೆ. ಯಾಕೆಂದರೆ ಈಗ ಹತ್ತು ಎಂಟು ಇಂಚಿನ ಫ್ರೇಮ್ಗಾದರೆ ನಮ್ಗೆ ಇಷ್ಟೇ ಬಂದುಬಿಡುತ್ತೆ, ಇದು ಇಷ್ಟು ಫುಲ್ಲು ಬರೋದಿಲ್ಲ. ಇದೇನಿದೆ ಇದು ಗ್ಯಾಪು ಎರಡೂವರೆ ಇಂಚ್ ತೊಗೊಂಡಿದ್ದೆ, ಅಂದರೆ ಇದು ಐದು ಇಂಚ್ ಇದೆ. ಇದು ಲೆಂತ್ ಬಂದು ಇದು ಬಿಡ್ತು ಐದು ಇಂಚ್ ಇದೆ, ಇದು ಲೆಂತ್ ಬಂದು ಹತ್ತು ಹತ್ತು ಇಂಚ್ ಇದೆ. ಇದು ಐದು, ಇದು ಹತ್ತು, ಅಂದರೆ ಇಲ್ಲೇ ನಮಗೆ ಇದು ಹತ್ತು ಇಂಚು ಹೋಯ್ತು. ಹದಿನಾಲ್ಕು ಇಂಚ್ ಫ್ರೇಮ್ ಆದರೆ ನಮ್ಗೆ ಆ ಕಡೆ ಈ ಕಡೆ ಒಂದಷ್ಟು ಉಳಿದಿರುತ್ತೆ. ಹದಿನ ಹದಿನಾಲ್ಕು ಫ್ರೇಮ್ ಇಂಚ್ ಹಾಕ್ಕೊಂಡಾಗ ನನಗೆ ಎಷ್ಟು ಕನ್ಫ್ಯೂಸ್ ಆಯಿತು ಅಂದರೆ, ಅದಕ್ಕೆ ನಾನು ನಿಮಗೆ ಪದೇ ಪದೇ ಹೇಳೋದು, ಎಲ್ಲ ಥರದ್ದನ್ನು ನಾವು ಪ್ರಾಕ್ಟೀಸ್ ಮಾಡಬೇಕು. ನೋಡಿ, ಇದನ್ನು ಅಷ್ಟೇ ಯಾವ ರೀತಿಯಾಗಿ ಇದರಲ್ಲಿ ಫಸ್ಟು ಒಂದು ಇದನ್ನು ಹಾಕಿ ಕಲ್ತ್ವಾ, ಇದರಲ್ಲೇ ಬಟ್ಟೆ ವೇಸ್ಟ್ ಮಾಡೋದಕ್ಕಿಂತ ಇದರಲ್ಲೇ ಎಲ್ಲ ಥರದ್ದನ್ನು ನಾವು ಹಾಕಿ ಹಾಕಿ ಕಲಿಬೋದು. ಇದಂತೂ ಫಸ್ಟ್ ಡೇ ಅದು. ಇನ್ನು ನಿಮ್ಗೆ ಇದನ್ನು ನಾನು ಮಿಷಿನ್ ಮುಂದೆ ತೋರಿಸಿದ್ದಿಲ್ಲ, ಆವಾಗ ಹಾಕಿರುವಂಥವು ಇವೆಲ್ಲ ಎಷ್ಟು ಬಂದಿದೆ. ಈಗ ಈಗ ಅನಿಸುತ್ತೆ ಇದು ನಾನೇನಾ ಈ ರೀತಿ ಹಾಕಿರೋದು ಅಂತ ಅನಿಸುತ್ತೆ. ನೋಡಿ, ಇದರಲ್ಲೂ ಒಂದು ಹಿಂಗೆಲ್ಲ ಬಂದಿದೆ. ನಾನು ಸ್ಟಾರ್ಟಿಂಗ್ ಹಾಕುವಾಗಲೇ ನೋಡಿ, ನಾನು ಎಲ್ಲಿ ಯಾವುದೇ ಡಿಸೈನ್ ಹಾಕೋಕ್ಕೆ ಹೋದ್ರೂ ಈ ರೌಂಡ್ ಮರಿತಾ ಇದ್ದಿಲ್ಲ. ಇದೇ ನಮಗೆ ಪ್ಲಸ್ ಪಾಯಿಂಟ್ ಆಗೋದು. ಈ ರೀತಿ ರೌಂಡ್ ಹಾಕ್ಕೊಂಡೆ ನೀವು ಲೀಫ್ ಆದರೂ ಹಾಕ್ಕೊಳ್ಳಿ, ಅಥವಾ ಶಂಖ ಅಂತಾರಲ್ಲ ಅದನ್ನಾದ್ರೂ ಹಾಕ್ಕೊಳ್ಳಿ, ಲೋಟಸ್ ಫ್ಲವರ್ ಏನೇ ಪ್ರತಿಯೊಂದು ನಾವು ಡಿಸೈನ್ ಕಲಿಬೇಕಾದ್ರೂ ಈ ರೌಂಡ್ ಹಾಕ್ಕೊಂಡು ಕಲಿತಾಗ ನಮಗೆ ಆದಷ್ಟು ಈಸಿನೇ ಆಗುತ್ತೆ. ಇದು ನೋಡಿ, ಇನ್ನೂ ಒಂದು ಈ ಫ್ರೇಮಲ್ಲಿ ಹಾಗೇ ಇದೆ. ಈ ರೀತಿ ನಾನು ಟ್ರೇಸ್ ಮಾಡ್ಕೊಂಡಿದ್ದೀನಿ, ಕಾಣಿಸ್ತಾ ಇದೆಯಾ? ಇನ್ನು ಇದೆಲ್ಲ ಹಾಕೋದು ಬಾಕಿ ಇದೆ. ತುಂಬ ದಿನ ಆಯ್ತು ಇದನ್ನು ವಾಪಸ್ ಮುಟ್ಟೇ ಇಲ್ಲ. ಈ ರಿಂಗಿಗೆ ಫಿಕ್ಸ್ ಮಾಡಿದ್ದ ಅಲ್ಲೇ ಇದೆ. ಹೆಚ್ಚು ಒಂದು ತಿಂಗಳಾಯ್ತು ಅಂತ ಅನ್ಕೊತೀನಿ, ಇದನ್ನು ಮುಟ್ಟೇ ಇಲ್ಲ ನಾನು. ಇದ್ರಲ್ಲಿ ನೋಡಿ ಕಲರ್ ದಾರ ಖಾಲಿ ಆಯಿತು ಅಂತ ಇದು ಒಂದು ಇದು ಒಂದು ಇದು ಒಂದು ಇದರಲ್ಲೇ ಮೂರು ಕಲರ್ ಹಾಕಿದ್ದೀನಿ. ಇದೇನು ನಾವು ಬೇರೆಯವ್ರ ಬ್ಲೌಸ್ಗೆ ಹಾಕ್ಕೊಡೋದಲ್ಲ, ಕಲಿಯೋದಕ್ಕೆ ನಾವು ಯಾವ್ದು ಹಾಕಿದ್ರೂ ಕಲರ್ ನಡೆಯುತ್ತೆ. ಆದರೂ ಇನ್ನೂ ಇದೆಲ್ಲ ನೀಟಾಗಿ ಬಂದಿಲ್ಲ, ಇನ್ನೂ ನೀಟಾಗಿ ಕಲಿಬೇಕು ನಾನು. ಯಾವ ರೀತಿ ಕಲಿಬೇಕಂದ್ರೆ ಒಂದು ಮದುವೆ blouse, computer blouse design work ಹೇಗಿರುತ್ತೋ ಆ ರೀತಿ ಎರಡರಿಂದ ಮೂರು ಸಾವಿರ ತೊಗೊಳ್ಳುವಷ್ಟು ಕಲಿಬೇಕನ್ನೋದು ತುಂಬಾ ಆಸೆ ಇದೆ ನನಗೆ.
ಆದಷ್ಟು ಕಲಿತೆ ಕಲಿತೀನಿ ಅನ್ನೋದು ಭರವಸೆ ನನ್ನ ನನ್ನ ನನಗೆ ಗ್ಯಾರಂಟಿ ಇದೆ. ಆದಷ್ಟು ನೀವು ಅಷ್ಟೇ, ಯಾರೆಲ್ಲ ಬಿಗಿನರ್ಸ್ ಕಲಿತಾ ಇದ್ದೀರೋ, ಇಷ್ಟೊತ್ತು ಏನು ನೋಡಿದ್ದೀರೋ, ಏನು ಕೇಳಿದ್ದೀರೋ ಅದನ್ನೆಲ್ಲ ಮೈಂಡಲ್ಲಿ ಇಟ್ಕೊಂಡು ಕಲೀರಿ. ಆದಷ್ಟು ಮುಂದೆ ಮುಂದೆ ಹೋಗಿ ಅಲ್ಲೇ ಬರೀ ನಾನು ಇದಿಷ್ಟಕ್ಕೆ ಹಾಕ್ತೀನಿ, ಬರೀ ಒಂದು ಲೈನ್ ಹಾಕ್ಕೊಂಡೆ ಹಾಕಿದೆ ಅಂತ ಅಂದರೆ ನೀವು ಇನ್ನೂ ಅಲ್ಲೇ ಇರಬೇಕಾಗುತ್ತೆ. ರೌಂಡ್ ಹಾಕ್ಕೊಳ್ಳಿ ಚಿಕ್ಕ ಚಿಕ್ಕದಾಗಿ, ಅದಕ್ಕೊಂದೊಂದು ಡಿಸೈನ್ ಹಾಕಿ ನೋಡಿ. ಇವು ಇವೆಲ್ಲ ನಮಗೆ ಯೂಸ್ ಆಗೇ ಆಗ್ತವೆ. ಇವೆಲ್ಲ ಸ್ಲೀವಿಗೆ ಬೇಕು ತಾನೇ. ಈ ಥರ ಒಂದು ಹಾಕಿ, ಈ ಥರ ರೌಂಡಲ್ಲಿ ಹಾಕಿ ನೋಡಿ. ಇದು ಒಂಥರ ಈ ಥರ ಡಿಸೈನಲ್ಲಿ ಬಂದಿದೆ ಈ ಥರದ್ದು. ಇದನ್ನು ಹಾಕಿದಾಗ ಇನ್ನೂ ಗ್ರ್ಯಾಂಡಾಗಿ ಕಾಣಿಸುತ್ತೆ. ಇನ್ನೂ ಸ್ವಲ್ಪ ದೊಡ್ಡದಾಗಿ ಡ್ರಾ ಮಾಡ್ಕೋಬೇಕಾಗಿತ್ತು ಇದು. ಇದು ಡ್ರಾ ಮಾಡ್ಕೊಳ್ಳೋದು ಅಷ್ಟೇ, ನಮಗೇನು ಅಷ್ಟು ಕಷ್ಟದ್ದೇನಲ್ಲ. ಮೊಬೈಲ್ ಮೇಲೆ ಇಟ್ಕೊಂಡು ಇದನ್ನೇ ಫಿಕ್ಸ್ ಮಾಡಿಕೊಂಡು ಒಂದು ಸೀಸ್ ಅಥವಾ ಏನಂತಾರೆ ಪೆನ್ಸಿಲ್, ಅದನ್ನು ತೊಗೊಂಡು ನಾವು ಅದ್ರ ಮೇಲೆ ಡ್ರಾ ಮಾಡ್ಕೋಬೋದು. ಕಲ್ಲರು ಬಟ್ಟೆ ಬೇರೆ ಇತ್ತು ಅಂದರೆ ವೈಟ್ ಮಾರ್ಕರ್ ಬರುತ್ತಲ್ಲ, ಗ್ಲಾಸ್ ಪೆನ್, ಅದನ್ನು ಅದ್ರ ಮೇಲೆ ಕೂಡ ನಾವು ಡ್ರಾ ಮಾಡ್ಕೋಬೋದು. ಯಾವುದನ್ನೇ ಆಯಿತು ಡ್ರಾ ಮಾಡಿಕೊಂಡು ನೀಟಾಗಿ ಮಾಡೋದು ಕಲೀರಿ. ನಿಮಗೆ frame movement, break balance, lifter ಇದ್ರದ್ದೆಲ್ಲದು balance ಬಂದಿದೆ ಅಂದಾಗ ನೀವು ಈಸಿಯಾಗಿಯೇ ನೀವು ವರ್ಕ್ ಹಾಕೋದಕ್ಕೆ ಜಲ್ದಿ ಕಲಿತೀರಾ ಅಂತ. ಹೊಸ ಹೊಸ ಡಿಸೈನ್ಗಳನ್ನ ಟ್ರೈ ಮಾಡಿ. ಅದು ಕೆಟ್ಟರೂ ಪರವಾಗಿಲ್ಲ, ದಾರ ವೇಸ್ಟ್ ಆದರೂ ಪರವಾಗಿಲ್ಲ, ಬಟ್ಟೆ ವೇಸ್ಟ್ ಆದರೂ ಪರವಾಗಿಲ್ಲ. ಆದಷ್ಟು ನೀವು ಹೆಚ್ಚೆಚ್ಚು ಎಷ್ಟು ಹೆಚ್ಚು ಎಷ್ಟು ಪ್ರಾಕ್ಟೀಸ್ ಮಾಡ್ತೀರೋ ನಿಮಗೆ ಅಷ್ಟು ಬೇಗ ಕಲಿತೀರ. ಸೊ ಫ್ರೆಂಡ್ಸ್, ಹೊಸಬ್ರಿಗೆ ಈ ವಿಡಿಯೋ ಇಷ್ಟ ಆಯಿತು ಅಂತ ಅಂದ್ಕೊತೀನಿ. ಲೈಕ್ ಮಾಡ್ತೀರಾ ಅಂತಲೂ ಅಂದ್ಕೊಂಡಿದ್ದೀನಿ. ಹೆಚ್ಚೆಚ್ಚು ಲೈಕ್ಸ್ ಬಂತು ಅಂದರೆ ನನಗೂ ಕೂಡ ಇಂಟ್ರೆಸ್ಟ್ ಇರುತ್ತೆ ನೆಕ್ಸ್ಟ್ ವಿಡಿಯೋಗಳಿಗೆ. ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ಯಾವ ಥರ ಬ್ಲೌಸ್ಗೆ ವರ್ಕ್ ಹಾಕ್ತೀನಿ ಅನ್ನೋದನ್ನು ನಿಮ್ಮ ಜೊತೆ ನಾನು ಶೇರ್ ಮಾಡ್ಕೊತೀನಿ ಫ್ರೆಂಡ್ಸ್. ನಿಮ್ಗೆ ಏನೇ ಡೌಟ್ಸ್ ಇದ್ದರೂ ನನಗೆ ಕಮೆಂಟ್ ಮಾಡಿ. ನೀವೇ ನೋಡಿರ್ಬೋದು, ನೀವು ಯಾರೇ ಕಮೆಂಟ್ ಮಾಡಿದರೂ ನಾನು ಹಾಗೇ ಬಿಡೋದಿಲ್ಲ, ಖಂಡಿತ ಅದಕ್ಕೆ ನಾನು ರಿಪ್ಲೈ ಮಾಡ್ತೀನಿ. ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. Thank you, thank you so much.